Hello family, welcome.
Hello family, welcome back to my YouTube channel.
Seat belt ಹಾಕಿಲ್ಲ.
ಸೀಟ್ ಬೆಲ್ಟ್ ಇವಾಗ ಹೊರಟಿದ್ದ, ಹಾಗಾಗಿ ಸೀಟ್ ಬೆಲ್ಟ್ ಹಾಕಿಲ್ಲ, ಯಾರು ಬೈಬೇಡಿ. ವಿಷಯ ಏನಂತ ಹೇಳಿದ್ರೆ, ಒಂದು ಮದುವೆ ಇತ್ತು, ಚಿಕ್ಕಪ್ಪನ ಮಗಳದು, ಅಂದ್ರೆ ತಂಗಿದೆ.
ಹ್ಮ್ ಹ್ಮ್
ನಾವಲ್ಲಿ ಇರ್ಬೇಕಾಗಿತ್ತು, ಇರಕ್ಕಾಗ್ಲಿಲ್ಲ.
ಸಮ್ ರೀಸನ್ಸ್ because ಗೊತ್ತಲ್ಲ, ಶೂಟಿಂಗ್ ಗೊತ್ತಲ್ಲ.
reasons ಅಂದ್ರೆ ಶ್ರೀಂದು ಶೂಟ್ ನಡೀತಾ ಇತ್ತು.
ಸ್ಯಾರಿ ಎಲ್ಲ ಪಿನ್ ಮಾಡ್ಕೊಂಡು ಹಿಂಗೆ ರೆಡಿ ಆಗಿದ್ದೀವಿ. ಇವರು ಇನ್ನು ಶರ್ಟ್ ಹಾಕಿಲ್ಲ, ಶರ್ಟ್ ಐರನ್ ಮಾಡಿಬಿಟ್ಟು ಅಲ್ಲಿ ಎತ್ತಿಟ್ಟಿದ್ದೀನಿ. ಸೊ ಇಲ್ಲಿ ಹತ್ತತ್ರ ಬರಬೇಕಾದ್ರೆ ಇವ್ರು ಶರ್ಟ್ ಹಾಕೋತಾರೆ. ನಾವು ನೈಟ್ ಬ್ಯಾಂಗ್ಳೂರಿಂದ ಸಕಲೇಶ್ಪುರ ಬಂದು
ರೆಡಿಯಾಗಿ ಮತ್ತಿವಾಗ ಇಲ್ಲಿಂದ ಹೊರಟಿರೋದು, ತರೀಕೆರೆಗೆ ಹೋಗ್ತಾ ಇರೋದು, ಚಿಕ್ಕಮಗಳೂರು ಡಿಸ್ಟಿಕ್ ತರೀಕೆರೆಗೆ.
ಸಕಲೇಶ್ಪುರದಿಂದ ಇವಾಗ ಮತ್ತೆ ನಾವು ತರೀಕೆರೆ ಹೊರಟಿದ್ದೀವಿ. ಶ್ರೀಯನ್ ಬಟ್ಟೆ ಹೇಗಿದೆ ಅನ್ನೋದು ಕಮೆಂಟ್ ಮಾಡಿ. ಯಾಕೆ ಗೊತ್ತಾ, ಒಂದೇ ದಿನದಲ್ಲಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ ನಮಗೆ.
ಸ್ಟಿಚ್ ಮಾಡಿಸಿದ್ದು.
ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಆಮೇಲೆ ಇನ್ನೇನು, ಇವಾಗ ಬೆಳಗ್ಗೆ ಆರು ಕಾಲು ಆರು ಕಾಲಿಗೆ ಹೊರಟಿದ್ವಿ. ಒಂಬತ್ತುವರೆಗೆ ಮುಹೂರ್ತ ಇರೋದು. ನೋಡೋಣ ಆನ್ ಟೈಮ್ ರೀಚ್ ಆಗ್ತೀವ ಅಂತ. ಟಿಫನ್ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, because ನಿಲ್ಲಿಸಿದ್ರೆ ಸುಮ್ಮನೆ ಟೈಮ್ ವೇಸ್ಟು. ಹಾಗಾಗ್ಬಿಟ್ಟು ಚೌಟ್ರಿಗೆ ಹೋಗ್ಬಿಟ್ಟು ಟಿಫನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ಫುಲ್ಲಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ
ಫಾಲೋ ಮಾಡಿ
Subscribe. ಅದೇ ನನ್ನ ಫೇವ್ರೆಟ್ ಯೂಟ್ಯೂಬ್. ಹ್ಮ್
ಅಲ್ಲಿ ಸ್ವಾಮಿ ಹತ್ರ ಹೋಗಿದ್ದು ಹೆಂಗಿತ್ತಮ್ಮ?
ಚೆನ್ನಾಗಿತ್ತಮ್ಮ.
ಹ್ಮ್
ಆ ಸುತ್ತ ನಂಗೆ ತುಂಬಾ ಭಯ ಆಯ್ತು. ಅದು ಕಾಂತಾರ ಸಾಂಗ್ ತಾನೆ?
ಹ್ಞೂ ಕಾಂತಾರ ಸ್ವಾಮಿಮ್ಮ
ಅದ್ಯಾಕೆ ಅಂದ್ಲ?
ಅಂತ ನೀನ್ ಕೇಳಿಸ್ಕೊಂಡೆ.
ಅಂತೂ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸೋತೆ ಹೋದೆ ಸೋತೆ ಹೋದೆ.
ಮಮ್ಮಿ ಹೇಳ್ಕೊಟ್ಟಿದ್ದು ಪ್ರತಿ ಒಂದಕ್ಕೂ ಪಟ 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 ಆನ್ಸರ್ ಮಾಡ್ತಾ ಇರ್ತಾಳೆ. ಫೇಸ್ಬುಕ್ಕಲ್ಲಿ ಪ್ರತಿದಿನ ನಾವೆಲ್ಲ ಲೈಕ್ ಕೊಡ್ತಾ ಇರ್ತೀವಿ. ಶ್ರೇಯಾ ಪುಟ್ಟಿ, ಎಲ್ಲರಿಗೂ ಹಾಯ್ ಮಾಡು.
ಎಲ್ಲರಿಗೂ ಹಾಯ್. ಫೇಸ್ಬುಕ್ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವ್ಲಾಗ್ ಆಲ್ಮೋಸ್ಟ್ ಅಲ್ಲಿ ಮುಗಿಯೋದಕ್ಕೆ ಬಂದಿದೆ. ರಕ್ಷಿಗೆ ಒಂದು ನಮ್ಮ ಅಣ್ಣನ ಪಾಪು ಸಿಕ್ಕಿದೆ, ಅದನ್ನ ಆಟ ಆಡಿಸ್ಕೊಂಡು ಕೂತವಳೆ. ಅಲ್ಲಡಿ ಬಂಗಾರ.
ಅಮ್ಮು
ಶ್ರೇಯಾ ಎತ್ಕೊಂತೀನಿ ಎತ್ಕೊಂತೀನಿ ಅಂತ ಆಟ ಮಾಡ್ತಾ ಇದ್ದಾಳೆ. ಅಯ್ಯೋ, ಈಗ ಮೂಡಿಗೆರೆಗೆ ಹೋಗ್ತಾ ಇದೀವಿ.
ಏನಕ್ಕೆ?
ಆಕ್ಚುಲಿ ನಿನ್ನೆ ಒಂದು ಮದುವೆ ಆಯ್ತಲ್ವಾ, ಆ ಮದುವೆದು ಬೀಗರ ಊಟಕ್ಕೆ ಊಟಕ್ಕೆ ಹೋಗ್ತಾ ಇದೀವಿ. ಊಟಕ್ಕೆ ಚಿಕ್ಕಮಗಳೂರು ಟೌನಲ್ಲಿ ನೋಡಿ, ಇಲ್ಲಿ
ಟೌನ್ ಒಳಗಡೆ ಲಾರಿ ಬಂದು ಫುಲ್ ಜಾಮು.
ಟೌನ್ ಒಳಗಡೆ ಒಂದು ಲಾರಿ ಬಂದು ಜಾಮು ಜಾಮ್.
ಶ್ರೀಯನ್ ಔಟ್ಫಿಟ್ದು ನನ್ನ ಆ್ಯಕ್ಚುಲಿ ಕರೆಕ್ಟಾಗಿ ನಾನು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಲಿಲ್ಲ. ಈ ಬಟ್ಟೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅವಳು ಗಬ್ ಗಬ್ಬಿ ಥರ ಮಾಡ್ಕೊಂಡಿದ್ದಾಳೆ, ಬಟ್ ಇದು ಚೆನ್ನಾಗಿದೆ ಇದು ಬಟ್ಟೆ. ಕೊಡು, ಹೊಡ್ಕೊ ಹೊಡ್ಕೊ.
ಹೊಡಿಲ್ಲ. ಓಕೆ ಫ್ರೆಂಡ್ಸ್, ಅಣ್ಣ ಕೊಟ್ಟ ಇವಾಗ ಸೈಡ್.
ಹಾಕಿರೋದು ತದಿರಿ
ಹಾಂ ಹಾಂ
ಏನ ತದ್ದಿದಿ?
ತದ್ದಿರಿ ತದಿರಿ ಅಂತ ಇಲ್ಲೇ ನಿಲ್ಲಿ ಅಂತ ಹಿಂದಕ್ಕೆ ಈ ತರ ಹಾಕಿರೋ.
ಲಾರಿಗಳ ಹಿಂದೆ ತಗ್ಲಾಕೊಂಡು ಪಾಡೋ ಪಾಡಿದೆ ಅಲ್ಲ, ಒಂದೆರಡಲ್ಲ.
ಅಪ್ಪಲ್ಗೂಸ ಅಮ್ಮಲೂಸ ಇದು ಹಾರು ಈ ಭಯ ಪರ್ಕೊಂಬೇರಿ.
ಏನ್ ಮಾಡ್ತೀವಿ?
ನಮ್ಮಮ್ಮ ಇಲ್ಲ ನೋಡಿ ನೋಡಿ.
ಹಾ ರಕ್ಷಿ ಇಗ್ನೋರಿಂಗ ಶ್ರೀಯನ್ನ?
ಇಲ್ಲಪ್ಪ,
ಅವಳು ನೋಕು ಪಾವ. ಹಾ ರಕ್ಷಿ ಎತ್ಕೋ ಅವಳು, ಎತ್ಕೋ.
ನಂಗೆ ಆಗಲ್ಲ.
ಅಯ್ಯೋ ಅಳ್ಬಾರ್ದು ಅಳ್ಬಾರ್ದು, ಕಣ್ಮಶಿ ಹೋಗುತ್ತೆ.